ಹೊರಗೆ ಮೀಸಿ ಸುಳ್ಳಿ ಹೊಡ್ಕೋತ ಅದು ತಿರುಗಾಡ. ಹಾಂ, ಏನು ನಿನಗೆ ಏನ್ರ ಆಯ್ತು ನಾ ಸತ್ತೇ ಬಿಡ್ತೀನಿ ನಾನು. ಆಕೆ ಅವ ಅಂತಾನೆ, ನಿನಗೇನ್ರ ನಾವು ಉಳಿತಂದು ಮಾಡಿದ್ನಿ, ನಾನು ಸತ್ತೇ ಬಿಡ್ತೀನಿ ನಾನು. ನೋಡ್ರಿ ನೀವು ಯಾವ ಸತ್ತಾಗ ಯಾವ ಬಂದಾವ ಹೇಳಿ ನಿನಗೆ ಏನಾಯ್ತು ನಾನು ಸತ್ತೇ ಬಿಡ್ತೀನಿ ತಂದಾಕಿನೇ ಇದ್ರ ಕೂತು ಅಳ್ತಿರ್ತಾಳೆ. ಅದು ಗಂಡ ಕುಂದ್ರಿಸಿರ್ತಾರೆ, ಅದಕ್ಕೆ ಎಂದೂ ಇಲ್ಲಾರ್ದ ಶೃಂಗಾರ ಮಾಡಿರ್ತಾರೆ, ಹೊಸ ಬಟ್ಟೆ ಉಡ್ಸಿರ್ತಾರೆ, ಜೀವನದಾಗ ಹಚ್ಕೊಳ್ಳಾರ್ದ ಅವತ್ತು ವಿಭೂತಿ ಗಿಭೂತಿ ಹಚ್ಚಿರ್ತಾರೆ. ಆ ಹಚ್ಚಿ ಅಗದಿಯಿಂದ ನೋಡಬೇಕು, ಅಗದಿ ಟೀಪ್ ಟಾಪ್ ಹಾರಾಗಿರಾಕಿ ಕುಂದ್ರಿಸಿರ್ತಾ, ಅದ್ರ ಇದ್ರಿಗೆ ಈಕಿ ಕೂತಿರ್ತಾ. ಮತ್ತು ಏನಂದಾಳೆ ಚಲೋ ಇದ್ದಾಗ ಗಳಿಸ್ಕೊಂಡ್ರೆ ತಂದು ರೊಕ್ಕ ಕೊಡಾಕ, ಬಂಗಾರ ತಂದು ಕೊಡಾಕ, ಸೀರೆ ತಂದು ಕೊಡಾಕ, ಏನ್ರಿ ಸುರುವಿಗೆ ಅಂದ್ರೆ ಫಸ್ಟಿಗೆ ಅಂದ್ ಬಂದ ಕಡೆ ನಿಮ್ಗೆ ಸತ್ತ ಬಿಡ್ನ. ಅದು ಇದ್ರಿಗೆ ಕೂತದ, ನನಗೆ ನಿನ್ನ ಬಿಟ್ಟು ನಾ ಹ್ಯಾಂಗಿರಲಿ? ಅದಕ್ಕೆ ಕೇಳ್ತೇವಲ್ರಿ, ಈ ಕಡೆ ಕೇಳ್ತಾರಿಲ್ಲ, ಆ ಕಡೆ ಕೇಳ್ತಾರೆ. ಈ ಮಹಾರಾಷ್ಟ್ರ ಕಡೆ ಹೇಳೋದು ಬೇರೆ ಹೇಳ್ತಾರೆ, ಈ ಕಡೆ ಏನು ಮರಾಠ ಹೇಳ್ತಿರ್ಬೇಕು, ಮತ್ತು ಏನು ನಮಗೂ ತಿಳಿಯಾಗಿಲ್ಲ ಮರಾಠಿ ಏನು ರೀ. ಯಾಕಂದ್ರೆ ನಾನು ಮರಾಠಿ ಅಂದ್ರೆ ಗೊತ್ತಿದ್ದಿಲ್ಲ. ನಾ ಗಡಿಗಡುಗೋ ಮಠಕ್ಕದ ನಮ್ಮೂರಾಗನು ಬಾರಣಟಕ್ಕೆ ಮರಾಠಿ ಮಾತಾಡ್ತಾರೆ. ನಮ್ಮ ಮರಾಠಿನೇ ಗೊತ್ತಿಲ್ಲ, ನಾವು ಆ ಕಡೆ ಬೆಳೆದವ್ರು ನಾವು. ಊರಿಗೆ ಬಂದ ಕೂಡ ನಾ ಇಲ್ಲಿ ಯಾಕಾರೆ ಬಂದಿನಿ ತಗೊಂಡು ಚಿಂತೆಗೆ ನಾ ಕೂತೀನಿ ಮಠದಾಗ. ಏನ್ರಿ ನನಗೆ ಯಾಕರೆ ತಂದರು ಯಪ್ಪ ಈ ಮಠಕ್ಕೆ, ಎಲ್ಲ ಹಾಳು ಬಿದ್ದು ಮಠಕ್ಕಿದ್ದೇನೆ. ಮರುದಿವ್ಸ ಮುಂಜಾನೆ ಒಬ್ಬ ಅಪ್ಪ ಕಾಯಿ ಚಲ್ಲೆ ಅನ್ನ, ಇಲ್ರಿ ಅಣ್ಣ ನನ್ನ ನಾಯಿ ಕಚ್ಚಿಲ್ಲ ಅಂತ ನಾ. ನಮ್ಮ ಮರಾಠಿನೇ ಗೊತ್ತಿಲ್ಲ. ಅಪ್ಪ ಕಾಯಿ ಚಲ್ಲೆ ತವ ಅಂತಾನ, ಇಲ್ಲೋ ನನಗೆ ನಾಯಿ ಕಚ್ಚಿಲ್ಲ ಅಂತ ನಾ. ನಾಯಿ ಅಪ್ಪ ಕಾಯಿ ಚಲ್ಲೆ ಅಂದ, ಇಲ್ರಿ ನಮ್ಮ ನಾಯಿ ಕಚ್ಚಿಲ್ಲ ಅಂತ ನಾ ಅನ್ನಕತ್ತೆ. ನಾಯಿ ಹೋ ಕಾಯಿ ಚಲ್ಲೆ ಅಂದ. ಏ ಮರ ನಾಯಿ ಕಚ್ಚಿಲ್ಲ ಏನೋ ಕಚ್ಚಿಲ್ಲ, ಸುಮ್ಮನೆ ನನಗೆ ಕಿರಿಕಿರಿ ಕೊಡ್ಲಾಕತ್ತೆ. ಅಟ್ಟರದ್ರಾಗ ಒಬ್ಬ ಲಿಂಗಾಯತರ ಬಂದ, ಅಪ್ಪ ಯಾ ಅನ್ನಲಕತ್ತ ನಿಮ್ಮ ನಮ್ಮ ಕಡೆ ಭಾಷೆ ತಿಳಿಯಲ್ಲ ನಿಮ್ಗೆ, ನೀವು ಮಹಾರಾಷ್ಟ್ರದಾಗ ಇದ್ದು ಇಟ್ಟು ಚಂದ ಮಾತಾಡ್ತೀರಿ, ನಮ್ಮ ಬೀದರ್ ಜಿಲ್ಲಾದ ಭಾಷೆನೇ ತಿಳಿಯಲ್ಲ, ನಮ್ಮ ಕಡೆ ರೀಪ ಏನೂ ಹಾಕಲ್ಲ, ಯಾವ್ದು ಬಂದದ ಸ್ವಾಮಿ ಅಂತಾವು. ನೋಡ್ಬೇಕು ನೀವು ಅಪ್ಪರಿಗೆ ಕೇಳ್ರಿ ಗೊತ್ತದ. ಅದು ಸ್ವಾಮಿ ಉಂಬಲತ ತಿಂಬಲತ, ಹಿಂಗೆ ಹೋಗ್ತೀವಿ ಬರ್ತೀವಿ ಅಂತ ಅನ್ನಂಗಿಲ್ಲ, ಹೋಯ್ತಾ ಆತಾವ. ನಾವು ಭಾರಿ ಭಾಷೆ ನಮ್ಮ ಕಡೆ ಏನ್ರಿ. ಅವ ಬಂದೆ ಅಂದ್ರೆ ಅಪ್ಪ ಕಾಯಿ ಚಲ್ಲಿ ಅವ ಅನ್ನಕತ್ತಾನ, ಇಲ್ರಿ ನನಗೆ ನಾಯಿ ಕಚ್ಚಿಲ್ಲ ಅಂತ ನಾನು ಅನ್ನಕತ್ತೀನಿ. ಆಮೇಲೆ ಲಿಂಗಾಯತರ ಬಂದು ಹೇಳ್ದೆ, ಯಪ್ಪರ ಅವ ಏನು ಅನ್ನಕತ್ತಿಲ್ಲ, ಏನು ನಡ್ದತ್ ಕೇಳಕತ್ತಾನ ಅಂತ ತಗೊಂಡು ಅಂದವ. ಹಂಗೆ ಮರಾಠಿ ನಮಗೆ ಈ ಕಡೆ ಮರಾಠಿ ಬೇರೆ ಹೇಳ್ತಿರ್ಬೇಕತ್ತೀನಿ ಏನ್ರಿ. ನಮ್ಮ ಕಡೆ ಕರ್ನಾಟಕದಾಗ ಭಾಳ ಚಂದ ಹೇಳ್ತಿರ್ತಾರ, ನಿನ್ನ ಎಲ್ಲಿ ಹುಡುಕಲಿ, ನೀ ಏನು ಕೊಟ್ರೆ ಸಿಕ್ಕಿವೋ ನನ್ನ ರಾಜ, ನನ್ನ ಬಿಟ್ಟು ನೀನು ಹೋಲಕ್ಕೆ ಮನಸ್ಸರಿ ಹ್ಯಾಂಗ ಬಂತು ಅದು ಅಂತದ, ನಿನ್ನ ಕಿರಿಕಿರಿ ತಾಳಾರ್ದಕ್ಕೆ ಹೊಂಟೀನಿ ಏನ್ರಿ, ನೀನು ಕಿರಿಕಿರಿ ತಾಳಾರ್ದಕ್ಕೆ ಹೊಂಟೀನಿ, ಮತ್ತೆ ಎಲ್ಲಿ ಹುಡುಕಲಿ ಅದ್ಲಾಗ ಹುಡುಕ್ಲಕತ್ತಳಲ್ಲ ಓಯಪ್ಪ ಆತದು, ಅದು ಎದೆ ಹೊಡೆದೆ ಸತ್ತದದು. ಮತ್ತೆ ಅದಕ್ಕೆ ಕೇಳತ್ತಿರ್ತಾಳೆ, ನಿನ್ನ ಎಲ್ಲಿ ಹುಡುಕ್ಲಿ ನಾ ರಾಜ, ನಿನ್ನ ಬಿಟ್ಟು ನಾ ಹ್ಯಾಂಗಿರ್ಲಿ ಅವ ಅನ್ಬೇಕು. ಮತ್ತೆ ಬಿಟ್ಟಿರಕ್ಕಲ್ಲ ನನಗೇನಾರ ಸತ್ಯ ಬಿಡ್ತೀನಿ ಅಂದ್ರೆ ನೀನು ಬಾ ಅನ್ಬೇಕು. ಮುಂದೆ ಕೂತು ಒಬ್ಬಕ್ಕೆ ರತ್ ರಾಣಿ ಚೋರ್ ನೀವು ಯಾರು ಮಾಡಲ್ಲ, ಸುಮ್ಮನೆ ಹೇಳಿರ್ತಾವ ಏನ್ರಿ. ಏನು ನೋಡ್ಬೇಕು ಪಾಪ. ಮತ್ತು ಅವ್ರು ಹೆಣ್ಮಕ್ಳು ಅಳೋರು ಇದ್ದರೆ ಹೆಣ ಚಂದ, ನಿನ್ನೆ ಹೇಳಿನಲ್ಲ ನಾನು, ಅಳೋರಿದ್ರೆ ಹೆಣ ಚಂದ, ಅವ್ರು ಎಷ್ಟು ವರ್ಣನೆ ಮಾಡಿ ಮಾಡಿ ಹೇಳ್ತಾರೆ ಏನ್ರಿ. ಈ ಊರಾಗ ನಿಂದಿಂದೆ ಬೆಳಕಿತ್ತದೋ ನನ್ನ ರಾಜ, ಅದು ನೋಡ್ತೆ ಕೆಟ್ಟ ಕರಿ ಮರಿದಿರ್ತದ.
ಆದರೂ ಗಂಡಗೆ ವರ್ಣನೆ ಮಾಡ್ತಿರ್ತಾಳೆ, ಊರಾಗ ನಿಂದಿಂದೆ ಬೆಳಕಿತ್ತಲ್ವ ರಾಜ. ಹಾಂ, ಒಮ್ಮೊಮ್ಮೆ ಭಾರಿ ಡೇಂಜರ್ ಇವ್ರು ಅಳವು. ನಾ ನಮ್ಮಲ್ಲಿ ಏನು ಮಾಡ್ತೀನಿ, ಯಾವಾರ ಸತ್ತು ಅಂತ ತಿಳ್ಕೊಂಡ್ರೆ ಇಲ್ಲೇ ಮನೆ ಕುಂದ್ರಸಲ್ಲೇ ಹಾರ ಹಾಕಿ ಬರ್ತೀನಿ. ನಾಳೆ ನಿಂತನ ಹೋಗಲ್ಲ ಮಣ್ಣು ಕೊಡಕ್ಕೆ, ಹಾರ ಹಾಕ್ಲಕ್ಕೆ ಹೋಗ್ತೀನಿ. ಹೋದ ಕೂಡ ನಮ್ಮ ಹಿಂದೆಲ್ಲ ಊರು ಹಿರಿಯರು ಇರ್ತಾರೆ. ನಾವು ಬಂದ ಕೂಡಲೇ ಅಲ್ಲೊಂದು ಪದ್ಧತಿ ನಮ್ಮ ಊರಾಗ, ಏ ಅಪ್ಪರು ಬಂದ್ರೆ ಗಪ್ಪರ್ ಗಪ್ಪರ್, ಯಾರು ಒಳಂಗಿಲ್ಲ. ಹೆಂಡತಿ ಸತ್ರ ಗಂಡ ಒಳಂಗಿಲ್ಲ, ಗಂಡ ಸತ್ರ ಹೆಂಡತಿನ ಒಳಂಗಿಲ್ಲ. ಒಟ್ಟು ಎಲ್ಲರೂ ಗಪ್ಪರ್ ಗಪ್ಪರ್ ಅಂದ್ಕೊಳ್ಳಿ ಎಲ್ಲರೂ ಅವನಿಗೆ ಅಗದಿ ರಾಜ್ಕುಮಾರ ಕುಂದ್ರಸ್ದಂಗೆ ಎತ್ತರಕ್ಕೆ ಮಂಚ, ಮಂಚದ ಮ್ಯಾಗಿಂದ ಏನೇನು ಹಾಕಿ ಅವನಿಗೆ ಎತ್ತರಕ್ಕಿಂದ ಶೃಂಗಾರ ಮಾಡಿ ಕುಂದಿರ್ಸಿರ್ತಾರೆ. ಇವ್ರು ಮಂಚದ ಮ್ಯಾಗ ಕೂತ್ಕೊಂಡು ಅಳ್ತಿರ್ತಾರೆ. ನಾವು ಬಂದ ಕೂಡಲೇ ಎಲ್ಲರೂ ಕೆಳಗೆ ಇಳಿದು ಗಪ್ಪಾಗಿರ್ತಾರೆ. ನಾ ಹೋಗಿ ಅಂದ್ರೆ ಒಂದು ಹಾರ ಹಾಕ್ತೀನಿ. ಹಾರ ಹಾಕಿದೆ ಹಾಕಿ ಅಂದ್ರೆ ಕೆಳಗೆ ಬಂದು 1 ಮಿನಿಟ್ ನಿಂದಿರ್ತೀನಿ. ಅವ ಮಠಪತಿ ಅವ ಕಾಯಿಗೆ ಹೊಡಿತಿರ್ತಾನೆ. 1 ಮಿನಿಟ್ ನಿಂದಿರ್ತೀನಿ, ನಿಂತಂದ್ರೆ ಬಂದುಬಿಡ್ತೀನಿ ನಾನು. ಅದು ಒಬ್ಬನ ಇದಕ್ಕೆ ಹೋಗಿನಿ, ಅವ ಸತ್ತವನು ಹೆಂಡತಿ ನನ್ನ ಮಗಲೇ ನಿಂತಾಳೆ, ನಾನು ನೋಡಿಲ್ಲ. ಏನ್ರಿ, ಅವ ಸತ್ತವನ ಹೆಂಡತಿ ಮಗಲೇ ನಿಂತಾಳ, ನಾನು ನೋಡಿಲ್ಲ. ಅದು ಮಠಪತಿರ ಮಂಗಳಾರತಿ ಅನ್ನಕತ್ತಾನ, ನಾ ಸುಮ್ಮ ಹಿಂಗೆ ಕಣ್ಣು ಮುಚ್ಚಿ ನಿಂತೀನಿ. ಅವ ಕಾಯಿ ಹೊಡೆದು ಕೂಡ ನೀಕಿ ನನ್ನ ಮಗ್ಗಲು ನಿಂತಾಗ ಏನಂದ್ರಿ ಹಂಗೆ ಚೀರಿ, ನನಗೆ ಒಮ್ಮೆ ಕೈ ಕಾಲು ನಗದಂಗೆ ಅಲಕತ್ತು. ಒಮ್ಮೆ ಚೀರಿ ಹೋಗಿ ಗಂಡನ ಹೆಣದ ಮೇಲೆ ಬಿದ್ದು ಇಟ್ಟು ಚಂದ ಅಳ್ಳಕತ್ಲಕ್ಕಿ. ಏನ್ರಿ ನೀವು ಮಠ ಮಠ ಅಂತಿದ್ದೆಲ್ಲ ಅವ್ರನ್ನ ರಾಜ, ಏನ್ರಿ ಪುರಾಣ ನಡೀತದ, ನೀ ಏನು ಎಲ್ಲರಿಗಿಂತ ಮುಂದೆ ಕೂತ್ ಕೇಳ್ತಿದ್ದೆಲ್ಲ ಅವ್ರ ರಾಜ. ಒಂದು ದಿವ್ಸ ನಾ ಮಗ ಪುರಾಣಕ್ಕೆ ಬಂದಿಲ್ಲ ನನ್ನ ಮಠಕ್ಕೆ. ಆಕಿ ವರ್ಣನ ಮಾಡಿ ಅಳ್ಳಕತ್ತಾಳ, ಇನ್ನ ಏನಾರ ಅಳ್ತಾಳ ತಡಿಯತ್ತೇಳಿ ಕೇಳ್ಬೇಕಂತ ಕೂಡ ಮತ್ತೆ ನಿತ್ಯನ ನಿಂತು ಕೂಡ ಮತ್ತೆ ಅಳ್ಳಕತ್ಲು. ಊರಾಗ ಎಲ್ಲರಿಗಿಂತ ಪಟ್ಟಿ ನೀನೇ ಹೆಚ್ಚಿಗೆ ಕೊಡ್ತಿದ್ದೆಲ್ಲ ರಾಜ. ಅವ 5 ರೂಪಾಯಿ ಪಟ್ಟಿ ಕೊಟ್ಟಿಲ್ಲವ ನನಗ. ಏನು ಕೇಳ್ತೀರಿ? ಆಕಿ ವರ್ಣನ ಮಾಡಿ ಅಂದ ಒಂದು ಸೌನ್ ಅಳ್ಳಕತ್ತಾಳ. ಊರಾಗ ಪುರಾಣಕ್ಕೆಲ್ಲ ನೀನೇ ಮುಂದೆ ಕುಂದಿರ್ತಲ್ಲ ರಾಜ, ಊರಾಗ ಎಲ್ಲಕ್ಕಿಂತ ಪಟ್ಟಿ ನೀನೇ ಹೆಚ್ಚಿಗೆ ಕೊಡ್ತಿದ್ದಲ್ಲ ಒಂದು ರಾಜ. ಅಪ್ಪೋರಿಗೆ ಕರಿಬೇಕು ಕರಿಬೇಕಂತಿದ್ದಿ, ಅಪ್ಪೋರು ಬಂದ ನೋಡ ಕರ್ಕೋತಾಳ. ಅದಕ್ಕೆ ಹೆಣಕ ಹೇಳ್ರಿ ಕತ್ತ. ಅಪ್ಪೋರಿಗೆ ಮನೆಗೆ ಕರಿಬೇಕು ಕರಿಬೇಕಂತಿಲ್ಲ ಅವಾಗ ಅವ ಎಂದೂ ಅಂದಿಲ್ರಿ. ಅವ ಈಕಿ ಹೇಳಕತ್ತಾಳ ಹಂಗ, ಅಪ್ಪವ್ರಿಗೆ ಕರಿಬೇಕು ಕರಿಬೇಕಂತಿದ್ದಿ, ಅಪ್ಪವ್ರು ಬಂದಾರ ನೋಡಿ ಕರ್ಕೋ ಆತಾಳ. ನಾಂದೆ ಮೊದಲೇ ಹೆಂಡತಿ ಮಾತು ಕೇಳು ರೂಢಿ ಅದ. ಏನ್ರಿ ಈಕಿ ಕರ್ಕೋತಾಳ, ಈಕಿನ ಮಾತು ಕೇಳಿ ನಾನು ಕರ್ಕೋತಂದ್ರೆ ಏನು ಮಾಡ್ಲಪ್ಪ ಶಿವ, ಇನ್ನ ನಾ ಸಣ್ಣವೇನು, ಇನ್ನ ನನಗೆ ಮಠ ಪಟ ಕಟ್ಟಬೇಕು ಮಾಡ್ಬೇಕು ಅನ್ನೋದು ಕಂಡಪಟ್ಟಿ ಆಸೆಗಳದಾವ ನನಗೆ. ಈಕಿ ಕರ್ಕೋತಾಳ ಅಂತಂದು ಆಕಿ ಅಂದೇನು ಕುಡ್ಲೇನೊಂದು ಮೇಲೆ ಕೊಡಂಗಂದೆ ನಾನು. ಹಾಂ, ಕರ್ಕೊ ಅಂದ್ರೆ ಕರ್ಕೋತಂದ್ರೆ ಏನು ಮಾಡ್ರಿ? ಹಾಂ, ಯಾಕಂದ್ರೆ ಹೆಂಡತಿ ಮಾತು ಕೇಳಿ ಅಂದ್ರೆ ಕರ್ಕೋತಂದ್ರೆ ನನಗೆ 5-6 ದಿವಸ ತನ ಚಳಿ ಜ್ವರನೇ ಬಂದಿದ್ದು. ಮತ್ತು ಕ್ಯಾಡಿಗೆ ಅಪ್ಪರ ಒಂದು ದಾರ ಕಟ್ಟೋದ್ರೊಳಗೆ ಕಮ್ಮಿ ಅದು ಏನ್ರಿ. ಹಾಂ, ಹಿಂಗೆ ಅಳ್ತಿರ್ತಾರೆ, ಭಾರಿ ವರ್ಣನೆ ಮಾಡಿ ಅಳ್ತಿರ್ತಾರೆ. ಹೆಂಡತಿ ಗಂಡ್ರದ ಏನ್ರಿ, ಹೆಂಡತಿ ಸತ್ರ ಗಂಡ ಅಳ್ತಾನೆ, ಗಂಡ ಸತ್ರ ಹೆಂಡತಿ ಅಳ್ತಾಳ. ಇನ್ನು ಹೆಣ್ಮಕ್ಳು ಚಂದ ವರ್ಣನೆ ಮಾಡಿ ಮಾಡಿ ಹೇಳ್ತಾಳೆ. ಏನ್ರಿ ನೀ ಅಂತಮೋ ರಾಜ, ನೀ ಇಂಥಮೋ ರಾಜ, ಏನ್ರಿ ಚಂದ ರಾಗಮ ಹೇಳ್ತಾರೆ. ಗಂಡ್ಮಕ್ಳು ಅಳೋದು ಕೇಳಿದೆ ನೀವು? ನೀವು ಒಳಗಿರ್ತೀರಿ, ನೀವು ಗಂಡ್ಮಕ್ಳು ಅಳೋದು ಕೇಳಿಲ್ಲ. ಅದಕ್ಕೆ ಹೆಂಡತಿ ಹೆಣ ಒಳಗೆ ಕುಂದ್ರಿಸಿರ್ತಾರೆ, ಇವ ಗಂಡ ಹೊರಗೆ ತಲಬಾಗಲ್ದಾಗ ಇರ್ತಾನೆ ಇಲ್ಲ ತಲಬಾಗಲ್ದಾಗ. ಅವ ಅಳೋದು ಭಾರಿ ಮಜಾ, ತಲಬಾಗಲ್ದಾಗ ಕೂತಿರ್ತಾನವ. ಯಾರೇ ನೆಂಟರು ಬಂದ್ರೆ ತಿಳ್ಕೊ ಹಲಿಗೆ ತೊಗೊಂಬರ್ತಾನೆ. ಬಂದು ಕೂಡ ಮಾಮ ಆಕಿ ಬಾದ್ಲು ಯಪ್ಪ, ಇರ್ಲು ತಮ್ಮ, ಇರ್ಲಿ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ ಅಂದ ಕೂಡ ಮತ್ತೆ ಅವ್ರ ಬಲ್ಲಿದೆ ಒಂದು ಬೀಡಿ ಇಸ್ಕೊಂಡು ಸೇರ್ಕೋ. ಏನ್ರಿ, ಅವ್ರ ಕೈಯಿಂದ ಒಂದು ಬೀಡಿ ಇಸ್ಕೊಂಡು ಸೇರ್ಕೋತ ಕುಂದಿರ್ತಾರೆ. ಮತ್ತೆ ಬೇರೆ ನೆಂಟರು ಬಂದ್ರೆ ತಿಳ್ಕೊ, ಮಾಮನೂ ಏನೇನಿಲ್ಲ. ಏನ್ರಿ, ಇವು ಗಂಡ್ಮಕ್ಳೆಲ್ಲ ಸ್ಟೈಲ್ ಇದು. ಹಾಂ, ಮತ್ತೆ ನೆಂಟರು ಬಂದ್ರೆ ಏನ ಅವೇ ನಿಂಗೆ ಮಾಮ ಕಾಕ ಏನೇನು, ಮತ್ತೆ ಅವ್ರು ಹಾರ ಹಾಕಿ ಬಂದ್ರು ಕೂಡ ಅವ್ರ ಜೋಡಿ ಉಪ್ಪಿಟ್ಟು ತಿಂದು ಇಟ್ಟೆ ಗಂಡ್ಮಕ್ಳು. ಹೌದಿಲ್ರಿ? ಏನೋ ನೀವು ಹೆಣ್ಮಕ್ಳು ಚಂದ, ನೀವು ಹೆಣ್ಮಕ್ಳು ಚಂದ ವರ್ಣನ ಮಾಡ್ತೀರಿ, ಏನೋ ರಾಗ ತೆಗಿತೀರಿ, ಏನೋ ಮಾಡ್ತೀರಿ ಏನ್ರಿ, ಒಟ್ಟಂದ ಅಳತೀರಿ, ನಿಮ್ಮದಿಂದ ಚಂದ ಕಾಣ್ತಿರ್ತದ ಅಲ್ಲಿ. ಹೆಣ್ಮಕ್ಳದ್ದು ಇನ್ನೊಂದು ನಾಟಕ ನೋಡ್ಬೇಕು ನೀವು ಅಲ್ಲಿ ಕುಣಿಬಲಿ, ಈ ಕಡೆ ಇಬ್ರು ಈ ಕಡೆ ಇಬ್ರು ಹಿಡಿದಿರ್ತಾರೆ, ಬಿಡ್ರಿ ಅಕ್ಕ, ಅವ ಇಲ್ಲಾರ್ದೆ ನಾ ಹೆಂಗಿರ್ಲಿ, ಏ ಅಕ್ಕ ಬಿಟ್ರಿ ನನ್ನ ತಂದಾಗ ಕೈ ಹಿಡ್ದವ್ರು ಬಿಟ್ಟು ಬಿಡ್ರಿ, ಎಲ್ಲಿಗೆ ಹೋಗ್ಕಳ ಅಕ್ಕ? ಹಾಂ, ಅವ ಇಲ್ಲಾರ್ದೆ ನಾ ಹೆಂಗಿರ್ಲಿ, ಏ ಅಕ್ಕ ಅಂದ ಕೂಡ ಕೈ ಬಿಟ್ಟು ಬಿಡ್ಬೇಕು. ಹೋತಾಳೆ ಎಲ್ಲಿಗೆ ಅಕ್ಕ ಹೋಗಿ ಕುಣಿ ಮಾಡಿ. ಹಾಂ, ಏನು ಕುಡಿಯಾಗ ಹೋಗಿ ಕುಂದ್ರ ಕೇಳ ಅಕ್ಕ ಎಲ್ಲಿದ್ರಿ? ಹೌದಲ್ರಿ? ನೀವಿನ್ನ ಕೆಲವು ಮಂದಿ ನೋಡಿಲ್ಲ ನೀವು, ಗಂಡ ಸತ್ತಿರ್ತಾನೆ ಕುಂದ್ರಿಸಿರ್ತಾನೆ, ಮುಂಜೆ ಮುಂಜಾನೆ ಸತ್ತಿರ್ತದ, ನಾಷ್ಟ ಇಲ್ಲ ಏನೂ ಇಲ್ಲ, ಹ್ಯಾಂಗೆ ಮಾಡ್ಬೇಕು ಏನ್ರಿ? ಹಾಗೆ ಹತ್ತಂಗೆ ಮಾಡ್ಕೋತ ಮೂಗೇರ್ಸೋತ್ ಒಳಗೆ ಹೋಗಿ ಅವಲಕ್ಕಿ ತಿಂದು ಬರೋ ಮಂದಿ ಅದ. ಹಾಂ, ಅಂತಿಂಥ ಕಂಪ್ನಿ ಇದ್ದಾಗ ಹೌದಲ್ರಿ, ಯಾರು ಯಾರು ಸಂಗಟ ಯಾರು ಬರ್ತಾರೆ ರೀ? ಸುಮ್ಮನೆ ಹೇಳ್ತಿರ್ತಾರೆ ಇವ್ರು, ಎಲ್ಲಿತನ ಬರ್ತಾರೆ ಇವರೆಲ್ಲ, ಕುಣಿತನನೇ ಬರ್ತಾರೆ. ನನ್ನವರು ಏನು ಇಟ್ಟು ಕಾಳಜಿ ಮಾಡಿ ಇಟ್ಟು ಪ್ರೀತಿ ಮಾಡಿ ಹೆಂಡತಿ ಮಕ್ಕಳು ತಂದೆ ತಾಯಿ ಬಂಧು ಬಳಗ ಓ ನವೇ ತಿಳ್ಕೊಂಡು ನಿನ್ನ ಬಲಿ ಇರುತ್ತಾನ, ನಾಲ್ಕು ದುಡ್ಡು ಇರುತ್ತ ನೀವು ನನ್ನವ ನನ್ನವ ತಿಳ್ಕೊಂಡು ನಿನ್ನೇನು ಪ್ರೀತಿ ಮಾಡಿರ್ತಾರಲ್ಲ, ಇವ್ರು ಯಾರು ನಿಮ್ಮ ಜೊತೆ ಬರಲ್ಲ. ಇವ್ರು ಏನು ಬಂದರೂ ಕೂಡ ಕುಣಿತನನೇ ಬರ್ತಾರೆ ಹೊರತಾಗಿ ಕುಣಿ ಒಳಗೆ ಯಾರೂ ಬರ್ಲಕ್ಕೆ ತಯಾರಿಲ್ಲ. ಆದ್ರೆ ಒಬ್ಬನೇ ಒಬ್ಬ ವ್ಯಕ್ತಿ ಈ ಜೀವನದೊಳಗೆ ಏನ್ರಿ, ನೀವು ಹುಟ್ಟದಾಗೂ ಇರ್ತಾನ, ನೀ ತಾಯಿ ಗರ್ಭದೊಳಗಿದ್ದಾಗೂ ಕೂಡ ಇರ್ತಾನ, ಎಲ್ಲಿ ಭೂಮಿ ಬಂದ ಬಳಕೂ ಕೂಡ ಇರ್ತಾನ, ನೀ ಎಲ್ಲೇ ಪರ್ಯಂತರವಾಗಿ ಭೂಮಿ ಮೇಲೆ ಜೀವಂತವಾಗಿ ಇರ್ತಿದೋ ಅಲ್ಲೇ ಪರ್ಯಂತರವಾಗಿ ನಿನ್ನ ಜೊತೆಯೊಳಗನೆ ಇರ್ತಾನ. ನೀ ಸತ್ತ ಬಳಕನು ಕೂಡ ನಿನ್ನ ಜೊತೆಯೊಳಗನೆ ಬಂದು ಏನ್ರಿ ಆ ಜಜ್ಜನಿದ್ರಿ ನಿಂತ್ಕೊಂಡು ಸಾಕ್ಷಿ ಹೇಳಿ ನಿನ್ನ ಬಿಡುಗಡೆ ಮಾಡಿಸ್ತಕ್ಕಂಥವ ಒಬ್ಬನೇ ಒಬ್ಬ ಯಾರು ಒತ್ತುಕೊಂಡು ಕೇಳಿದ್ರೆ ಅದು ಸದ್ಗುರುನಾಥ ಕಟ್ಟಿರ್ತಕ್ಕಂಥ ಲಿಂಗ. ಏನ್ರಿ, ಸದ್ಗುರುನಾಥ ಕೊಟ್ಟಿರ್ತಕ್ಕಂಥ ಒಂದು ಇಷ್ಟ ಲಿಂಗ ಬಿಟ್ರೆ ನಿಮ್ಮ ಜೊತೆಯೊಳಗಿಂದ ಯಾವುದು ಬರಂಗಿಲ್ಲ. ಗುರು ಕೊಟ್ಟಿರ್ತಕ್ಕಂಥ ಲಿಂಗ ಒಂದು ಬಿಟ್ರೆ ಅದನ್ನು ಮ್ಯಾಲನೆ ಬಂಗಾರದ ಮಾಡಿಸ್ಕೊಡ್ರಿ, ನೀವು ಬೆಳ್ಳಿದು ಮಾಡಿಸ್ಕೊಡ್ರಿ, ಈ ಸೊಟ್ಟಿ ಯಾವುದನ್ನು ಅದನ್ನು ಕೂಡ ಬರಂಗಿಲ್ಲ, ಮ್ಯಾಲಿನ ಸೊಟ್ಟೆ ಬರಂಗಿಲ್ಲ, ಒಳಗಿನ ಲಿಂಗ ಇರ್ತದಲ್ಲ ಆ ಲಿಂಗ ಒಂದೇ ಅರಿವೆಗಿಂದ ಕಟ್ಟಿ ನಿನ್ನ ರಟ್ಟೆ ಕಟ್ಟಿ ಮಣ್ಣಾಗಿಡ್ತಾರ ತಿಳ್ಕೊಂಡ್ರೆ ಏನು ನೀ ಗಳಿಸಿದ ರೊಕ್ಕ ಬರ್ತದ, ಏನು ಬಂಗಾರ ಬರ್ತದ, ಏನು ಬರ್ತದ್ರಿ? ಬೇಡ, ಕಟ್ಕೊಂಡಿರ್ತಕ್ಕಂಥ ಹೆಂಡತಿ ಬರಂಗಿಲ್ಲ, ಗಂಡ ಬರಂಗಿಲ್ಲ, ಯಾವ ಬಂಧು ಬಳಗನು ಕೂಡ ಬರಂಗಿಲ್ಲ. ಒಬ್ಬ ಸದ್ಗುರುನಾಥ ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗನೇ ಬರ್ತದ ತಿಳ್ಕೊಂಡಂದಾಗ ಏನ್ರಿ, ನಾವು ಯಾವುದು ನಮ್ಮ ಜೊತೆಯೊಳಗೆ ಬರ್ತದಲ್ಲ ಅದನ್ನು ಬರ್ತಕ್ಕಂಥ ವಸ್ತುಕ್ಕೆ ನಾವು ಬೆಲೆ ಕೊಡಂಗಿಲ್ಲ. ಯಾವುದು ನಮ್ಮ ಜೊತೆಯೊಳಗೆ ಬರಂಗಿಲ್ಲಲ್ಲ ಅದಕ್ಕಾಗಿ ಅಂದ್ರೆ ದುಃಖದೊಳಗೆ ಬೀಳಕತ್ತಿ.
ನಾವು ಇದನ್ನಿಂದ ಭಗವಂತನ ಬಲ್ಲಿಂದ ಮಾತು ಕೊಟ್ಟು ಬಂದಿದ್ದು. ನಾ ಹೇಳಿನಿ ನಿಮಗ, ತಾಯಿ ಗರ್ಭದಿಂದ ಭೂಮಿ ಬರೋದಕ್ಕಿಂತ ಮುಂಚಿತವಾಗಿ ಪರಮಾತ್ಮನ ಪಾದ ಮುಟ್ಟಿ ನಾವು ಏನು ಆರಾಧನೆ ಮಾಡಿವಿ? ಹೇ ಭಗವಂತ, ಇನ್ನಿತರ ಜೀವಿಗಳನ್ನು ಜೀವನ ಕಳೆದಂಗೆ ನಾನು ಕಳೆಯಂಗಿಲ್ಲ, ನಿನ್ನ ಆರಾಧನೆ ಮಾಡ್ತೀನಿ, ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನ ನಾಮಸ್ಮರಣೆ ಮಾಡ್ತೀನಿ, ದಾನ ಮಾಡ್ತೀನಿ, ಧರ್ಮದಿಂದ ನಡೀತೀನಿ, ಕೊನೆಗೆ ದ್ಯಾವ ಪುಣ್ಯದ ಗಂಟೆ ಕಟ್ಟಿಕೊಂಡು ಏನ್ರಿ ಜ್ಞಾನದ ಗಂಟೆ ಕಟ್ಟಿಕೊಂಡು ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ ತಂದು ನಾವೆಲ್ಲ ಭಗವಂತನ ಪಾದ ಮುಟ್ಟಿ ನಾಣಿ ಮಾಡಿ ಬಂದೀವಿ. ಅದಕ್ಕಾಗಿಯೇ ನಾವು ಈ ಭೂಮಿಗೆ ಬಂದ ಬಳಿಕ ಏನು ಮಾಡಬೇಕು ಅಂತಂದರೆ ಏನ್ರಿ, ನಾವು ಪರಮಾತ್ಮನಿಗೆ ಮಾತು ಕೊಟ್ಟಂಗೆ ನಾವು ಏನು ಮಾಡಬೇಕು, ನಾವು ಯಾವ ರೀತಿಯಾಗಿ ನಡಿಬೇಕಂತ ತಿಳ್ಕೊಂಡ್ರೆ ಅದನ್ನೆಲ್ಲ ತಿಳಿಸ್ಕೊಡೋದಕ್ಕಾಗಿಯೇ ಭೂಮಿಗೆ ಭಗವಂತ ಎಲ್ಲರ ಕಣ್ಣಿಗೂ ಕೂಡ ಕಾಣೋದಕ್ಕಿಂತ ಏನ್ರಿ ಭೂಲೋಕದೊಳಗೆ ಒಬ್ಬ ವ್ಯಕ್ತಿನಿ ಬಿಟ್ಟಾನ, ತನಗಿಂತ ಶ್ರೇಷ್ಠನಾಗಿರ್ತಕ್ಕಂಥ. ಜಗತ್ತಿನೊಳಗೆ ಅಂದ್ರೆ ಯಾವ ದೇವರು ಯಾವ ದಿಂಡ್ರು ಹೊತ್ತುಕೊಂಡದಲ್ಲ, ನೀವೆಲ್ಲರೂ ಕೂಡ ಕೇಳಿರಿ ಏನ್ರಿ ಅಂತಿರ್ತಿರಿಲ್ಲ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಹತ್ತುಕೊಂಡನ್ನುವಂಥ ಮಾತ ನೀವೇನು ಎಲ್ಲರೂ ಕೂಡ ಮಕ್ಕಳಿಗೆ ಅದೆಲ್ಲ ಕಲಿಸ್ತಿರಲ್ಲ. ಹಂಗಂದ್ರೆ ಏನು ಒತ್ತುಕೊಂಡದ ಕೇಳಿದ್ರ ಗುರುನೇ ಬ್ರಹ್ಮ, ಗುರುನೇ ವಿಷ್ಣು, ಗುರುನೇ ಶಿವ ಏನ್ರಿ, ಗುರು ಸಾಕ್ಷಾತ್ ಪರಬ್ರಹ್ಮ ಹತ್ತುಕೊಂಡಂದ್ರ ಒಬ್ಬ ಗುರುವಿಗೆ ಶಿವ ಆಗ್ಲಿಕ್ಕೆ ಬರ್ತದ, ಒಬ್ಬ ಗುರುವಿಗೆ ವಿಷ್ಣು ಆಗ್ಲಿಕ್ಕೆ ಬರ್ತದ, ಒಬ್ಬ ಗುರುವಿಗೆ ಬ್ರಹ್ಮನು ಆಗ್ಲಿಕ್ಕೆ ಬರ್ತದ. ಆದ್ರೆ ಬ್ರಹ್ಮನಿಗೆ ಗುರು ಆಗ್ಲಿಕ್ಕೆ ಬರಂಗಿಲ್ಲ, ವಿಷ್ಣುವಿಗೆ ಅಂದ್ರೆ ಗುರು ಆಗ್ಲಿಕ್ಕೆ ಬರಂಗಿಲ್ಲ, ಏನ್ರಿ ಶಿವನಿಗೆ ಅಂದ್ರೆ ಗುರು ಆಗ್ಲಿಕ್ಕೆ ಬರಂಗಿಲ್ಲ. ಈ ತ್ರಿಮೂರ್ತಿಗಳ ರೂಪನೇ ಒಬ್ಬ ಸದ್ಗುರುನಾಥ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು ಪುಣ್ಯಾತ್ಮರೇ. ಈ ಗುರುವಿನನ್ನು ಭೂಮಿಗೆ ಎದಕ್ಕೆ ಕಳಿಸ್ಯಾನ ಅಂತಕೊಂಡದಕ್ಕೆ ಕೇಳಿದ್ರೆ, ನೀವು ಯಾರು, ಎಲ್ಲಿಂದ ಬಂದಿರಿ, ಮುಂದೆ ಎಲ್ಲಿಗೆಂದ ಹೋಗಬೇಕು, ನೀವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯಗಳೇನು, ನೀ ಏನ್ರಿ ನಿಮ್ಮ ಮುಂದೆ ಹೆಂಗೆ ಹೋಗಬೇಕಂತ ಅನ್ನೋದನ್ನು ತಿಳಿಸಿಕೊಡೋದಕ್ಕಾಗಿಯೇ ಒಬ್ಬ ಸದ್ಗುರುನಾಥ ಬರ್ತಾನೆ. ಆ ಗುರುವಿನ ಕೆಲಸ ಏನು ಅಂತ ಅನ್ನೋದನ್ನು ನಾಳಿನ ದಿವಸದ ನಾವು ನೀವೆಲ್ಲರೂ ನೋಡೋಣ ಅಂತಕೊಂಡು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ, ಏನ್ರಿ ಈ ಗ್ರಾಮದೊಳಗೆ ಇವತ್ತು ನೀವೆಲ್ಲ ಅಂಥ ಮಹಾಜ್ಞಾನಿಯಾಗಿರ್ತಕ್ಕಂಥ ಗುರುವಿನನ್ನು ನೀವೆಲ್ಲರೂ ಕೂಡ ಪಡ್ಕೊಂಡಿರಿ. ನಿಮ್ಮೆಲ್ಲರ ಬದುಕಿನೊಳಗೆ ಬೋರುಟಿಗೆ ಅಥವಾ ಈ ಸುತ್ತಮುತ್ತಲ ನಾಡಿನ ಜನತೆಗೆ ನಿಮಗೆ ಯಾರು ಮಹಾಜ್ಞಾನಿಯಾಗಿರ್ತಕ್ಕಂಥ ಗುರು ಹತ್ತಿಕೊಂಡಂದ್ರೆ, ನಾ ಈ ಭಾಗದಾಗ ಅಂದ ಕಂಡುಕೊಂಡಿರ್ತಕ್ಕಂಥ ಯಾವ ಆಸೆ ಆಮಿಷಗಳಿರ್ಲಾರ್ದೇ ನಿಸ್ವಾರ್ಥದ ಬದುಕು ಅನ್ನತಕ್ಕಂಥ ಕಳೆದು ತಾನು ತಪಸ್ಸನ್ನು ಮಾಡಿ ತನ್ನ ಶರೀರ ಅಂತಕ್ಕಂಥ ಸುಟ್ಟುಕೊಂಡು ಬಹುಶಃ ಈ ನಾಡ ಮಹಾರಾಷ್ಟ್ರ ಕರ್ನಾಟಕದೊಳಗೆ ಏನ್ರಿ ತನ್ನ ಜೀವನ ಅಂತಕ್ಕಂಥ ಸುಟ್ಟುಕೊಂಡು ತನ್ನ ಶರೀರ ಅಂತಕ್ಕಂಥ ಸುಟ್ಟುಕೊಂಡು ಭಕ್ತರನ್ನ ಉದ್ಧಾರ ಮಾಡ್ತಕ್ಕಂಥ ಏಕೈಕ ಗುರು ಹತ್ತಿಕೊಂಡಂದ್ರೆ, ಯಾಕಂದ್ರೆ ಇವತ್ತಿನ ದಿನಮಾನದಾಗ ಗುರುಗಳು ಹೆಂಗಾಗ್ಯಾರ ನಿಮ್ಗೆ ಗೊತ್ತದ ಏನ್ರಿ. ಇವತ್ತಿನ ದಿನಮಾನದಾಗ ಅಂದ್ರೆ ಗುರು ಹತ್ತಿಕೊಂಡಂದ್ರೆ ದುಡ್ಡು ಗಳಿಸಕ್ಕೆ, ಯಾಕಂದ್ರೆ ದುಡ್ಡಿಗಾಗಿ ಅಂದ್ರೆ ಗುರುಗಳಾಗೋರು ಬೇರೆನೆ. ಯಾವನೋ ಒಬ್ಬವ ಏನ್ರಿ ಭಕ್ತನ ಮನೆಗೆ ಹೋಗಿದ್ನತ್, ಭಕ್ತನ ಮನೆಗೆ ಹೋಗ್ಯಾನ ಪಾಪ ಎಂದಿಲ್ಲ ವರ್ಷಕ್ಕೊಮ್ಮೆ ಗುರುಗಳು ಬರ್ತಾರತ್ತಂದು ಆ ಒಂದು ಕಂಬಳಿ ಇತ್ತತ್ತು, ಕಂಬಳಿ ಹಾಸದ್ ನಾನು ಹೊಸದಿತ್ತತ್ತ, ಅದ್ರ ಮೇಲೆ ಹೊಸ ಜಮ್ಕನಿತ್ತು ಹಾಸ್ಯಾನ ಪೂಜಾಕ. ಇವ್ರು ಗುರುಗಳಂದ ಕುತ್ಕೊಂಡಂದ ಪೂಜೆ ಮಾಡ್ಕೋಬೇಕು. ಅವಾಗಿನ ಕಾಲದಾಗ ಇವರು ಅಂದ್ರೆ ಗುರುಗಳಂದ ಎದ್ರ ಮೇಲೆ ಬರ್ತಿದ್ರಿ, ಈಗೆಲ್ಲ ಕಾರ್ಗಳಾಗ್ಯಾವ. ಅವಾಗೆಲ್ಲ ಎತ್ತ ಕಟ್ಲೆದ ಮೇಲೆ ಕುದುರೆ ಮೇಲೆ ಬರ್ತಿದ್ರು ಅವಾಗೆಲ್ಲ ಭಕ್ತರ ಮನೆಗಳಿಗೆ. ಹಂಗೆ ಬಂದಿದ್ರು ಗುರುಗಳು ಸುಮ್ಮ ಪೂಜೆ ಮಾಡ್ಕೋಬೇಕಿಲ್ಲ, ಕೈಯಾಗ ಲಿಂಗ ಹಿಡ್ಕೊಂಡು ಏನ್ರಿ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತ ಹಿಂಗೆ ಮಂತ್ರ ಅನ್ಕೋತಿಂದ ಪೂಜೆ ಮಾಡ್ಬೇಕಿಲ್ಲ. ಗುರುಗಳದು ಕಣ್ಣ ಜಮಖಾನಿ ಕಂಬಳಿ ಮೇಲೆ ಬಿತ್ತದ.
ಹೆಂಗೆ ಮಾಡ್ತೀರಿ? ಜಮಖಾನಿ ಕಂಬಳಿ ಮ್ಯಾಗ ಬಿತ್ತು. ಇವ ಗುರು ಚಲೋ ಮಂತ್ರ ಅನ್ನೋದು ಬಿಟ್ಟು ಹಂಗಾಗಿ ಲಿಂಗ ಹಿಡ್ಕೊಂಡು ಏನ್ರಿ ಮಂತ್ರ ಏನು ಅನ್ಬೇಕ್ರಿ? ಅವನು ಶಿಷ್ಯ ಇದ್ರಿ ಕೂತಾನ ಅವನು ಪೂಜೆಗೆ ಗುರುಗಳಿಗೆ ನೋಡಿ ಅವನು ಲಿಂಗ, ಇವರು ಲಿಂಗ ತೆಗೆದ್ರು ಅವನು ಲಿಂಗ ತೆಗೆದ, ಅವ ಇವರು ನೀರು ಹಾಕಿದ್ರು ಅವನು ನೀರು ಹಾಕದ, ಅವರು ವಿಭೂತಿ ಹಚ್ಚೋರು ಇವನು ವಿಭೂತಿ ಹಚ್ಚದ, ಅವರು ಹೂವು ಪತ್ರೆ ಇವನು ಹೂವು ಪತ್ರೆ ಹಚ್ಚದ. ಹಚ್ಕೊಂಡ ನಿಂಗೆ ಲಿಂಗ ನೋಡ್ಕೋತಂದ್ರೆ ಆ ಪೂಜೆ ಮಾಡ್ಬೇಕಿಲ್ಲ, ಮಂತ್ರ ಅನ್ಬೇಕಿಲ್ಲ. ಎದುರಿಗೆ ಕೂತಿದ್ದಂದ್ರೆ ಗುರುಗಳಂದ್ರೆ ಕಂಬಳಿ ತೊಗೊಳಕಾಯ್ತು ಜಮ್ಖಾನೆ ಹಾಸಕ್ಕಾಯ್ತು, ಕಂಬಳಿ ತೊಗೊಳಕಾಯ್ತು ಜಮ್ಖಾನೆ ಹಾಸಕ್ಕಾಯ್ತು. ಗುರುಗಳು ಮಂತ್ರ ಅನ್ನಕತ್ತಾರ. ಅವ ಎದುರಿಗೆ ಕೂತ್ ಶಿಷ್ಯ ಅಂದ್ರೆ ಯಪ್ಪೋ ನಮ್ಮ ಗುರುವಿನ ಕಣ್ಣು ಕಂಬಳಿ ಜಮ್ಕ ಮೇಲೆ ಬಿತ್ತದಲ್ಲ ಹೋಯಪ್ಪ. ಇವ ಚಲೋ ಮಾಡ್ದ. ಅವ ಗುರುವಿನಕ್ಕಿಂತ ಅವ ಶಿಷ್ಯ ಇದು ಇರ್ತಾನವ, ಅವ ಚಲೋ ಮಾಡ್ದ. ಏನ್ರಿ ಇವರು ಗುರುಗಳೇನಂದ್ರು, ಕಂಬಳಿ ತೊಗೊಳಕಾಯ್ತು ಜಮ್ಖಾನೆ ಹಾಸಕ್ಕಾಯ್ತು, ಕಂಬಳಿ ತೊಗೊಳಕ್ಕೆ ಜಮ್ಖಾನೆ ಹಾಸಕ್ಕಾಯ್ತು. ಅವ ಶಿಷ್ಯ ಚಲೋ ಮಾಡ್ದ. ಎತ್ತು ಹೂಡ್ಲಕ್ಕಾಯ್ತು ಕುದುರೆ ಕುಂದ್ರಲಕ್ಕಾಯ್ತು, ಎತ್ತು ಹೂಡ್ಲಕ್ಕಾಯ್ತು ಕುದುರೆ ಕುಂದ್ರಲಕ್ಕಾಯ್ತು. ಇವ ಶಿಷ್ಯ ಚಲೋ ಮಾಡ್ದ. ಅವಾಗ ಅವ ಗುರು ಅಂದ, ಎತ್ತಿನ ರೇಟಲ್ಲಿ ಕಂಬಳಿ ರೇಟಲ್ಲಿ ಏನ್ರಿ ಕುದುರೆ ರೇಟಲ್ಲಿ ಜಮ್ಖಾನಿ ರೇಟಲ್ಲಿ, ಏ ಇದು ಭಾಳ ಮೆಂಗ ಬೀಳ್ತದೆ ಹತ್ಕೊಂಡು, ನಂದು ನನಗೆ ಇರಲಿ ನಿಂದು ನಿನಗೆ ಇರಲಿ, ನಂದು ನನಗೆ ಇರಲಿ ನಿಂದು ನಿನಗೆ ಇರಲಿ ಅನ್ನಕತ್ತ. ಅವಾಗ ಅವ ಶಿಷ್ಯ ಅಂದ, ಇವ ಗುರು ಏನಂದ, ನಿಂದು ನಿನಗೆ ಇರಲಿ ನಂದು ನನಗೆ ಇರಲಿ ತಿಮ್ಮ ಅನ್ನಕತ್ತ. ಅವಾಗ ಶಿಷ್ಯ ಚಲೋ ಮಾಡ್ದ, ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ, ಹಾಂ ಹ್ಯಾಂಗೆ ಮಾಡ್ತೀರಿ, ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ, ಇದು ಒಂದು ಚಲೋ ಮಾಡ್ದ. ಇವೆಲ್ಲ ಗುರು ಶಿಷ್ಯರ ನೀವು ಏನ್ರಿ? ಕಂಬಳಿ ಜಮ್ಕನೆ ಮ್ಯಾಗ ಕಣ್ಣು ಬೀಳ್ತಕ್ಕಂಥವು ಏನ್ರಿ? ಇವು ಎಲ್ಲ ಗುರುಗಳು ಆಲಕ್ಕಾಗಂಗಿಲ್ಲ. ಅವ ಇವ್ರಿಗೆ ತಕ್ಕಂಗೆ ಶಿಷ್ಯನೂ ಅಲ್ಲ ಅವ. ಏನ್ರಿ ಯಾಕೆ ಈ ಮಾತು ಹೇಳಕತ್ತೇನಂದ್ರೆ, ನಿಸ್ವಾರ್ಥದಿಂದ ತನ್ನ ಶರೀರ ತಗೊಂಡು ಸುಟ್ಟುಕೊಂಡು ತಾನು ತಪಸ್ಸನ್ನು ಮಾಡಿ ತ್ರಿಕಾಲ ಲಿಂಗ ಪೂಜೆ ಮಾಡಿ ಭಗವಂತನಲ್ಲಿಂದ ವರ ಅಂತಕ್ಕಂಥ ಪಡ್ಕೊಂಡು ಆ ವರವನ್ನೇ ತನ್ನ ಭಕ್ತರಿಗನ್ನು ಹಂಚಿ ಭಕ್ತರ ಸುಖದಾಗ ಇಡ್ತಕ್ಕಂಥ ಈ ನಾಡಿನ ಏಕೈಕ ಸ್ವಾಮಿಗಳ ತಿಳ್ಕೊಂಡ್ರೆ ಅದು ನಮ್ಮ ಕ್ಯಾಡಿಗೆ ಅಪ್ಪವ್ರನ್ನ ಬಿಟ್ಟರೆ ಮತ್ತೆ ಯಾರೂ ಕೊಡೋದಿಲ್ಲ. ನೋಡ್ರಿ, ಅವ್ರು ಯಾವಾಗಲೂ ಕೂಡ ಎಟ್ಟ ಪ್ರೀತಿ ಎಟ್ಟ ಪ್ರೇಮ. ಇವತ್ತು ನಾ ಈ ಬೋರುಟಿ ನೋಡ್ಬೇಕಾದ್ರೆ ಅವರೇ ಕಾರಣ. ಏನ್ರಿ ನಾ ಬೋರುಟಿಗೆ ಅಂದ್ರೆ ಈ 3 ಸರಿ ಬಂದೀನಿ ಅಂತಂದ್ರು ಅಪ್ಪವ್ರ ಜೋಡಿನೇ ಬಂದೀನಿ. ಆದ್ರೆ ಇವೆಲ್ಲ ಯಾಕೆ ಹತ್ಕೊಂಡೋದು ಕೇಳಿದ್ರೆ, ಒಂದು ಸರಿ ಬಂದಾಗಂದ್ರೆ ನಿಂಬೆ ತೋಟದಾಗ ಮಕ್ಕೊಂಡು ಹೋಗಿದ್ವಿ. ಯಾಕ್ರಿ ಸಪರು? ಹಾಂ, ನಿಂಬೆ ತೋಟದಾಗ ಹಾಂ ಹೋಗಿದ್ವಿ. ಅವ್ರಿಗೇನ ನಾವು ಸಿಂಹಾಸನ ಬೇಕು, ಅದೇ ಬೇಕು, ಇದೇ ಬೇಕು ಅನ್ನುವಂಥದ್ದು ಏನಿಲ್ಲ. ಏನ್ರಿ ಯಾವ ಥರದ ಕೂಡ ಆಸೆ ಆಕಾಂಕ್ಷೆಗಳನ್ನು ಇವತ್ತಿಟ್ಟೆಲ್ಲ ನಿಮಗೆಲ್ಲ ಉದ್ಧಾರ ಮಾಡ್ತಾರಲ್ಲ, ನಿಮಗೆ ಏನ್ರ ತ್ರಾಸ ಆಗ್ಯದ ತಿಳ್ಕೊಂಡ್ರೆ ಅದನ್ನು ದೂರ ಮಾಡ್ತಾರಲ್ಲ ಅವ್ರು. ಇವತ್ತಿನ ತನಕ ಕೂಡ ಒಬ್ಬರಿಗೆ ಅಂದ್ರೆ ನೀ ಇಟ್ಟು ರೊಕ್ಕ ಕೊಡು ಏನ್ರಿ, ಇಟ್ಟು ರೊಕ್ಕ ಕೊಡು ಅಂತ ತಿಳ್ಕೊಂಡು ಯಾವನಿಗೆ ಕೂಡ ಬೇಡಿಲ್ಲ. ಏನ್ರಿ ಅವ್ರು ಏನು 1 ರೂಪಾಯಿ ಕೊಟ್ಟರು ಕೂಡ ಅದರೊಳಗೇ ಮಠ ನಡೆಸ್ಕೊಂಡಂದ ಹೊಂಟ್ರ. ಅದಕ್ಕೇನು ಮಠಕ್ಕೇನು ದೊಡ್ಡ ಆಸ್ತಿ ಏನಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತದ ಏನು ಕ್ಯಾಡಿಗೆ ಮಠ ನೀವು ನೋಡ್ಲಾರ್ದವ್ರು ಯಾರೂ ಇಲ್ಲ, ಎಲ್ಲರೂ ಕೂಡ ನೀವು ನೋಡಿರಿ. ಮೊದಲು ಏನೂ ಇದ್ದಿದ್ದಿಲ್ಲ, ಮಠಕ್ಕೂ ಏನೂ ಇದ್ದಿದ್ದಿಲ್ಲ, ಆಸ್ತಿನೂ ಏನೂ ಇದ್ದಿದ್ದಿಲ್ಲ. ಏನ್ರಿ ನೀವು ಕೊಟ್ಟಿರ್ತಕ್ಕಂಥ ಒಂದೊಂದು ರೂಪಾಯಿಗಳನ್ನು ತಾನು ವೈಯಕ್ತಿಕ ಯಾವಾಗಲೂ ಕೂಡ ಖರ್ಚು ಮಾಡ್ಕೊಳ್ಳಾರ್ದೇ ಏನ್ರಿ ಆ ಮಠಕ್ಕಿಂತ ಆಸ್ತಿ ಮಾಡಿಟ್ಟು ಏನ್ರಿ ಇವತ್ತು 13 ಎಕರೆ ಹೊಲ ಅಂತಕ್ಕಂಥ ತೊಗೊಂಡು ಆ ಮಠಕ್ಕಿಂತ ಆಸ್ತಿ ಮಾಡಿಟ್ರು, ಏನೂ ಇದ್ದಿದ್ದಿಲ್ಲ ಅಲ್ಲಿ. ಅಂಥವೆಲ್ಲ ಇವತ್ತೆಲ್ಲ ತಾನು ತಪಸ್ಸು ಮಾಡಿ ತಾನು ಏನು ಜಪ ತಪಗಳನ್ನು ಮಾಡಿ ನಿಮ್ಮನ್ನೆಲ್ಲ ಏನು ಉದ್ಧಾರ ಮಾಡ್ತಾರಲ್ಲ, ಎಂಥ ಗುರು ಸಿಗಬೇಕಾದ್ರೆ ಭಾಳ ದುರ್ಲಭ. ಯಾಕಂದರೆ ಇವತ್ತಿನ ದಿನಮಾನ ಹೆಂಗದ, ಇವತ್ತಿನ ಗುರುಗಳು ಹೆಂಗದಾರ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತದ ಪುಣ್ಯಾತ್ಮರೇ. ಅಂಥ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಪಡ್ಕೊಂಡಿರ್ತಕ್ಕಂಥ ನಮ್ಮ ಬೋರುಟಿ ಗ್ರಾಮದ ಎಲ್ಲ ಭಕ್ತರು ನೀವು ನಿಜವಾಗ್ಲೂ ನಿಮ್ದು ಏನೋ ಪೂರ್ವ ಜನ ಪುಣ್ಯ ಆದ ತಿಳ್ಕೊಂಡಂದೇ ಅಂಥ ಗುರುಗಳಂದ್ರೆ ನಿಮ್ಗೆ ಸಿಕ್ಕಾರತ್ತ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಗುರು ಸಿಗೋದೇ ದುರ್ಲಭ, ಸಿಕ್ಕರೆ ನಮಗೆ ಬಹುಲಾಭ ತಿಳ್ಕೊಂಡಂಗೆ ಅಂಥ ಗುರುಗಳು ಸಿಗೋದೇ ದುರ್ಲಭ. ಆದ್ರೆ ಅಂಥ ಗುರು ಸಿಕ್ಕಾನ ತಿಳ್ಕೊಂಡಂದ್ರೆ ಬಹುಶಃ ನಿಮ್ಮೂರ ಏನ್ರಿ ಭಾಳ ಪುಣ್ಯ ಮಾಡೀರಿ, ಅಂಥ ಗುರುವಿನ ಪಡದಿಂದ ನೀವು ಪುಣ್ಯ ಮಾಡಿರಿ ತಿಳ್ಕೊಂಡಂಥ ಮಾತನ್ನು ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ, ಇವತ್ತು ಅವ್ರ ಮಾರ್ಗದರ್ಶನದೊಳಗೆ ನನಗೆಂದ ಇಲ್ಲಿ ಪ್ರವಚನ ತಂದಾರತ್ತ ನಾನೇನು ದೊಡ್ಡ ಪಂಡಿತ ದೊಡ್ಡ ಜ್ಞಾನಿ ಅಂತ ತಿಳ್ಕೊಂಡು ನನಗೇನು ತಂದಿಲ್ಲ. ನಾವೆಲ್ಲ ಕಲ್ತಿದ್ದೆ ಕ್ಯಾಡಿಗೆಪುರ ಆಶ್ರಯದೊಳಗೆ. ಏನ್ರಿ ನಾವೆಲ್ಲ ಸಣ್ಣವ್ರು ಇರ್ತಾನೆ ಶಿವಯೋಗ ಮಂದಿರದೊಳಗೆ ಇದ್ದಾಗ ಅವಾಗ ನಾನು ನಿನ್ನೆ ಹೇಳಿದ್ದೆ ನಿಮ್ಗೆ, ನಮಗೆ ಅವತ್ತಿನ ದಿನಮಾನದೊಳಗೆ ಅಂದ್ರೆ ತಿದ್ದಿ ಬುದ್ಧಿ ಹೇಳಿ ಹೇಳ್ಯಾರ ತಿಳ್ಕೊಂಡ್ರೆ ಇವತ್ತು ನಾಲ್ಕು ಮಂದಿಯಾಗ ಕೂತ್ಕೊಂಡು ನಾಲ್ಕು ಮಾತುಗಳನ್ನು ಹೇಳಿಕೆಂದ ಬರ್ಲಿಕ್ಕೆ ಪುಣ್ಯಾತ್ಮರೇ. ಅವತ್ತಿನ ದಿನಮಾನದಾಗನೇ ಅವರೊಬ್ಬರು ಗುರುವಾಗಿ ನನಗೆಂದ ತಿದ್ದಿದ್ದಿಲ್ಲ ತಿಳ್ಕೊಂಡ್ರೆ ಇವತ್ತು ನಾವು ಪ್ರವಚನಕಾರನೂ ಹಾಕಿದ್ದಿಲ್ಲ, ನಾವು ಯಾವ ಮಠಕ್ಕೆ ಸ್ವಾಮಿಗಳು ಕೂಡ ಹಾಕಿದ್ದಿಲ್ಲ. ಅಂಥ ಸಾಮರ್ಥ್ಯ ಅಂಥ ಶಕ್ತಿ ಮಹಾಜ್ಞಾನಿಯಾಗಿರ್ತಕ್ಕಂಥ ಕ್ಯಾಡಿಗೆ ಅಪ್ಪಗಳ ಸಾನ್ನಿಧ್ಯದೊಳಗೆ ಇಷ್ಟೆಲ್ಲ ಕಾರ್ಯಕ್ರಮ ನಡೆದು ತಿಳ್ಕೊಂಡಾಗ ಬಹುಶಃ ಇದು ಇನ್ನೂ ನಾಳಿನಿಂದ ಭಾಳ ಅತಿಯಾಗಿರ್ತಕ್ಕಂಥ ಭಾಳ ದೊಡ್ಡ ಪ್ರಮಾಣವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ನಡೀತದೆ ಅನ್ನೋದಕ್ಕಿಂತ ಎರಡು ಮಾತಿಲ್ಲ. ಇವತ್ತು ನಮ್ಮ ಶಿವಣ್ಣ ಸುತಾರವರ ಏನು ಚಿರಂಜೀವಿ ಆಗಿರ್ತಕ್ಕಂಥ ನಮ್ಮ ಪರಮೇಶ್ವರವರು, ಆಮೇಲೆ ಇನ್ನೊಬ್ಬರು ಅದ್ರ ನಾವು ನಮ್ಮ ಮಲ್ಕಣ್ಣವರು, ಹೀಗೆಲ್ಲ ಅವರೆಲ್ಲ ಬಳಗ ನೋಡ್ರಿ. ಇವತ್ತು ಎಷ್ಟು ಖುಷಿ ಪಡ್ಬೇಕ್ರಿ, ಒಂದು ತಂದೆ ಪುಣ್ಯಾರಾಧನೆಗೆ ಇಷ್ಟೆಲ್ಲ ಮಾಡ್ಲಕತ್ತಾರ. ಯಾಕೆ ಹತ್ತುಕೊಂಡ ಕೇಳಿದ್ರೆ ಅವ್ರ ತಂದೆ ಆ ರೀತಿಯಾಗಿ ಸಂಸ್ಕಾರ ಕೊಟ್ಟು ಹೋಗ್ಯಾನ. ಏನ್ರಿ ಮಕ್ಕಳನ್ನ ಆಟದಾರಿಗೆ ಅಂತ ಹಿಡಿಸಿಲ್ಲ, ಮಕ್ಕಳಿಗೆ ಅಂದ ತಪ್ಪು ದಾರಿಗೆ ಅಂತ ಹೇಳೋದಿಲ್ಲ, ಮಕ್ಕಳಿಗೂ ಕೂಡ ಒಳ್ಳೆ ಮಾರ್ಗ ತೋರ್ಸ್ಯಾನ, ತಾನು ಬದುಕೋದು ಕೂಡ ಒಳ್ಳೆ ಮಾರ್ಗದೊಳಗಿನ ಬದುಕ್ಯಾನ. ಎಲ್ಲೆಲ್ಲಿ ಭಜನಾ ನಡೆದ್ರೆ ಭಜನದಾಗಿರೋ, ಎಲ್ಲಿ ಪುರಾಣ ಪ್ರವಚನ ನಡೆದ್ರೆ ಪುರಾಣ ಪ್ರವಚನದೊಳಗಿರೋರು, ಏನ್ರಿ ಶಾಸ್ತ್ರ ನಡೆದ್ರೆ ಶಾಸ್ತ್ರದೊಳಗಿರೋರು, ಹೀಗೆಲ್ಲ ಅವ್ರ ಮನೆತನಕ ಅವ್ರ ತಂದೆ ಹೆಂಗಾಗ್ಯಾನ ಅಂತಕೊಂಡು ಕೇಳಿದ್ರೆ ಅವ ನೋಡೋಕೆಂದ್ರೆ ಸಂಸಾರಕ್ಕಿದ್ರು, ನೋಡೋಕೆಂದ ಮಕ್ಕಳನ್ನ ಹೆತ್ತಿದ್ರು, ಅವ ಯಾವತ್ತೂ ಕೂಡ ಆಧ್ಯಾತ್ಮಿಕ ಜೀವಿಯಾಗಿ ಏನ್ರಿ ಬದುಕು ಕಳೆದಿದ್ದ ತಿಳ್ಕೊಂಡ್ರೆ ಇವತ್ತು ಮಕ್ಕಳು ನಮ್ಮಪ್ಪಂದ ಆಧ್ಯಾತ್ಮದೊಳಗೆ ಬದುಕು ಕಳೆದಾನ ತಿಳ್ಕೊಂಡಂದಾಗ ನಾವ್ಯಾಕೆ ಅವನ ಪುಣ್ಯತಿಥಿಯನ್ನು ಸುಮ್ಮನೆ ಒಂದು ಎರಡು ಬಾಳಿಕೈ ಇಟ್ಟು ಏನ್ರಿ ಪೂಜೆ ಮಾಡಿ ಇಸ್ಪೆಟ್ ಆಡಂದ ಪುಣ್ಯತಿಥಿ ನಾವ್ಯಾಕೆ ಮಾಡಬೇಕು? ನಮ್ಮ ಅಪ್ಪನ ಪುಣ್ಯಾರಾಧನೆಯನ್ನು ಮಹಾತ್ಮರನ್ನ ಕರೆಸಿ ಏನ್ರಿ 5 ದಿನಗಳ ಪರ್ಯಂತರವಾಗಿ ಪ್ರವಚನ ಅಂತಕ್ಕಂಥ ಹಚ್ಚಿ ಒಂದು ಕಡೆಗೆ ನನ್ನ ತಂದೆ ಪುಣ್ಯಾರಾಧನೆ ಆಗಿರಬೇಕು, ಇನ್ನೊಂದು ಕಡೆಗಿಂದ ನಮ್ಮ ಬೋರೂಟಿ ಊರಿನ ಭಕ್ತರಿಗೆ ಏನ್ರಿ ಜ್ಞಾನೋದಯ ಆಗಬೇಕು, ಜ್ಞಾನದ ಅಮೃತ ಅಂತಕ್ಕಂಥದ್ದನ್ನು ಎಲ್ಲರಿಗೂ ಕೂಡ ನೀಡಿಸ್ಬೇಕಂತನ್ನಂಥ ಭಾವನೆ ಇಟ್ಕೊಂಡು ಇವತ್ತು ನಮ್ಮ ಪರಮೇಶ್ವರವರು, ನಾ 5 ದಿವಸ ಪ್ರವಚನ ನಾ ಎಲ್ಲಿ ಹೋಗಲ್ಲ ಏನ್ರಿ, ನಂದು ಒಂದು ದಿವಸ 5 ದಿವಸದ ಕಾರ್ಯಕ್ರಮಗಳು ಒಟ್ಟು ನಾ ಹೋಗಲ್ಲ. ನಂದು ಏನೇ ಇದ್ರು ಕೂಡ 21 ದಿವಸ ಒಂದು ತಿಂಗಳು ಬಿಟ್ರೆ ನಾ ಎಲ್ಲಿನೂ ಕೂಡ 5 ದಿವಸ 11 ದಿವಸ ಹೋಗಂಗಿಲ್ಲ. ಆದರೂ ಕೂಡ ಕ್ಯಾಡಿಗೆ ಅಪ್ಪಗಳು ಪಾಪ ನಮ್ಮ ಪರಮೇಶ್ವರವರು, ನಮ್ಮ ಇವರು ಸಾಹುಕಾರು ಅವರೆಲ್ಲರೂ ಕೂಡ ಬಂದು ಇಲ್ಲರಿಪ್ಪ ಮಾಡ್ಬೇಕಾಗ್ಯದ ನಮ್ಮೂರಾಗ ಅನ್ನುವಂಥ ಮಾತನ್ನು ಹೇಳಿದಾಗ ಆಯ್ತು ರೀ ತಿಳ್ಕೊಂಡಂದಿವಿ. ಇಲ್ಲಿ ಬಂದು ನೋಡೋದಕ್ಕೆ ನಿಮ್ಮನ್ನೆಲ್ಲ ನೋಡಿ ನಿಜವಾಗ್ಲೂ ಕೂಡ ನನಗೆ ಎಷ್ಟು ಖುಷಿಯಾಗ್ಯದ ತಿಳ್ಕೊಂಡು ಕೇಳಿದ್ರೆ ಹಂಡೆ ಹಾಲು ಕುಡ್ದಟ್ಟೆ ಅಂದ್ರೆ ಖುಷಿಯಾಗ್ಯದ ನನಗೆ. ಯಾಕೆ ಖುಷಿಯಾಗ್ಯದ ತಿಳ್ಕೊಂಡು ಕೇಳಿದ್ರೆ ಏನು ನೀವೆಲ್ಲ ನೋಡಿರಿ, ನಿನ್ನೆ ಮಳೆ ಅಂದ್ರೆ ಮಳೆ, ನನಗೆ ನಿನ್ನೆ ನಿಜವಾಗ್ಲೂ ಪ್ರಾರಂಭ ದಿವಸ ನಿನ್ನಿನ ದಿವಸದ ನೋಡಿ ನನಗೆ ನಿಜವಾಗ್ಲೂ ಕೂಡ ಭಾಳ ಖುಷಿಯಾಗ್ಯದ. ಯಾಕಂದ್ರೆ ಒಂದು ಹನಿ ಮಳೆ ಕಡಿತು ಬಂತು ಅಂತಂದ್ರೆ ಯಾರೂ ಪುರಾಣಕ್ಕೆ ಬರಲ್ಲ, ಪ್ರವಚನಗಳಿಗೆ ಬರಲ್ಲ. ನಿನ್ನೆ ಅಟ್ಟು ಸಣ್ಣಗೆ ಜಿಟಿ ಜಿಟಿ ಮಳೆ ಇತ್ತು ಏನ್ರಿ, ಎಷ್ಟೋ ತಾಯಂದ್ರೆ ಅಲ್ಲಿ ಕುರ್ಚಿ ಹಾಕೊಂಡು ತೊಯ್ಸ್ಕೊತೆ ಕುತ್ಕೊಂಡಿದ್ರು, ಎಷ್ಟೋ ಜನ ತರುಣರು ಹಿರಿಯರು ಇಲ್ಲಿ ಮಳೆಗೆ ಕುಂತಿದ್ರು ಚಾಪ್ಯಾಗ ಎಲ್ಲ ನೀರ ನೀರು.
ಯಾಕೆ ಇಟ್ಟೆಲ್ಲ ನೋಡಿ ಖುಷಿ ಆಗತ್ತ? ನಿನ್ನೆದೆಲ್ಲ ನೋಡಿ ಏನಪ್ಪ ಇಲ್ಲಿ ಭಕ್ತಿ ಅನ್ನತಕ್ಕಂಥದ್ದು. ಬಹುಶಃ ನಿಮ್ಮ ಊರಾಗಿರ್ತಕ್ಕಂಥ ಬೋರುಟಿ ಊರಾಗಿರ್ತಕ್ಕಂಥ ಭಕ್ತಿ ಬಹುಶಃ ಈ ನಾಡಿನೊಳಗೆ ನಾ ಎಲ್ಲಿನೂ ಕೂಡ ನೋಡಿಲ್ಲ. ಅಷ್ಟು ಭಕ್ತಿವಂತ ಭಕ್ತರು ನೀವು ಅನ್ನೋದನ್ನು ಇವತ್ತು ನಾನು ನಿಮಗೆ ಅಂತ ಹೇಳಬೇಕಾಗಿದೆ ಪುಣ್ಯಾತ್ಮರೇ. ಈ ಭಕ್ತಿ, ಈ ಶ್ರದ್ಧೆ ಯಾವತ್ತೂ ನಿಮ್ಮಲ್ಲಿರಲಿ. ಏನ್ರಿ, ದೇವ್ರು ಕೇಳೋದು ನಿಮ್ಮ ರೊಕ್ಕ ಕೇಳಂಗಿಲ್ಲ, ನಿಮ್ಮ ರೂಪಾಯಿ ಕೇಳಂಗಿಲ್ಲ. ಹೇಳ್ತಿರಲ್ಲ, ನಾದಪ್ರಿಯ ಶಿವನೆಂಬರು ನಾದಪ್ರಿಯನೂ ಶಿವನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯನೂ ಶಿವನಲ್ಲ. ನಾದವ ಮಾಡಿದ ರಾವಣಿಗೆ ಅರಿಯಾವಿಷ್ಯ ಹೋಯಿತು, ವೇದವ ನೋದಿದ ಬ್ರಹ್ಮನ ಶಿರವು ಹೋಯಿತು. ವೇದಪ್ರಿಯನವಲ್ಲ, ನಾದಪ್ರಿಯನವಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವತನುವಂಥ ಮಾತನ್ನು ಹೆಂಗೆ ಅಂದ ಬಸವಣ್ಣವರಿಂದ ಹೇಳ್ತಾರೋ, ಪರಮಾತ್ಮ ನಿಮಗೆ ಕರಿಗಡಬು ಕೇಳಂಗಿಲ್ಲ, ಆ ಪರಮೇಶ್ವರ ನಿಮಗೆ ಅಂದ ಹೋಳಿಗೆ ಕೇಳಂಗಿಲ್ಲ, ನಿಮಗೆ ಯಾವುದನ್ನು ಕೂಡ ಕೇಳಂಗಿಲ್ಲ. ಈ ಪರಮೇಶ್ವರ ಅಲ್ಲ, ಆ ಪರಮೇಶ್ವರ ಹೌದಲ್ರಿ, ಅವ್ರ ಹೆಸರು ಪರಮೇಶ್ವರ ಅಲ್ಲ, ಪರಮೇಶ್ವರನ ಗುಡಿನಿ. ಹಾಂ ಏನ್ರಿ, ಪರಮಾತ್ಮ ನಿಮ್ಗೆ ಎಂದೂ ಕೂಡ ದುಡ್ಡು ಕೇಳಲ್ಲ, ಯಾವುದು ಕೂಡ ಕೇಳಂಗಿಲ್ಲ. ಒಳ್ಳೆ ನಿಶ್ಚಲವಾಗಿರ್ತಕ್ಕಂಥ ಭಕ್ತಿ ಒಂದು ಕೇಳಕತ್ತಾನ. ಆ ಭಕ್ತಿ ಯಾವತ್ತೂ ಕೂಡ ಶಾಶ್ವತವಾಗಿ ಅಂತ ಇರಲಿ. ಎಲ್ಲಿ ಭಕ್ತಿ ಇರ್ತದಲ್ಲ ಅಲ್ಲಿ ಸುಖ ಹೆಚ್ಚಿಗಿರ್ತದೆ, ಎಲ್ಲಿ ಭಕ್ತಿ ಇರ್ತದ ಅಲ್ಲಿ ಸಂಪತ್ತು ಅಂತ ತುಂಬಿ ತುಳುಕ್ತದ, ಎಲ್ಲಿ ಭಕ್ತಿ ಇರ್ತದಲ್ಲ ಅಲ್ಲಿ ಆನಂದದ ಜೀವನ ಅವ್ರ ಮನೆತನದೊಳಗೆ ಅದು ನಡೀತದೆ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು ಪುಣ್ಯಾತ್ಮರೇ. ನೀವು ಭಕ್ತಿವಂತರಾಗ್ರಿ, ಶ್ರದ್ಧಾವಂತರಾಗ್ರಿ, ದೇವ್ರ ಮೇಲೆ ನಂಬಿಕೆ ಅಂತ ಇಟ್ಕೊಂಡು ಏನ್ರಿ ನೀವೆಲ್ಲರೂ ಕೂಡ ಬದುಕು ಮಾಡಿರಿ ಅಂತ ಹೇಳಿ ಆ ಪರಮಾತ್ಮ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಸುಖ ಸಂಪತ್ತನ್ನು ಕೂಡಲೇ ತಗೊಂಡು ಬಿಡುತ್ತಾ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೀನಿ.